ಸಮಸ್ತ ಕೇವಲಿಗಳಿಗೆ ಜಯವಾಗಲಿ, ಸಮಸ್ತ ಗುರುಗಳಿಗೆ ಜಯವಾಗಲಿ. ಅಜ್ಞಾನಿಯ ಸಂಪತ್ತು, ಅದರ ಬಗ್ಗೆ ಹೇಳ್ತೀನಿ. ಬಹಳ ಮಹತ್ವಪೂರ್ಣ ವಿಷಯ. ಒಬ್ಬ ಬಹಳ ದೊಡ್ಡ ಅಜ್ಞಾನಿ ಸಾಹುಕಾರ ಇದ್ದ. ಅವನು ಬಹಳ ದೊಡ್ಡದೊಂದು ಮನೆ ಕಟ್ತಾ ಇದ್ದ. ಒಬ್ಬರು ಆ ಊರಿನಲ್ಲಿ ಸಾಧುಗಳಿದ್ರು. ಅವರು ಏಳು ದಿವಸಗಳಿಗೊಮ್ಮೆ ಆಹಾರಕ್ಕೆ ಹೋಗುತ್ತಿದ್ರು. ಏಳು ದಿವಸ ಉಪವಾಸ ಮಾಡ್ತಿದ್ರು. ಆಹಾರಕ್ಕೆ ಹೋಗ್ಬೇಕಿದ್ರೆ ಅವನು ದೊಡ್ಡ ಮಹಲನ್ನ ಕಟ್ತಾ ಇದ್ದ. ಅಲ್ಲಿ ಅವನನ್ನ ನೋಡಿ ಮುಗುಳ್ನಕ್ಕರು ಈ ಸಾಧುಗಳು. ಸೀದಾ ಹೋದರು. ಅವನು ನೋಡ್ದ, ಅದನ್ನು ಬಿಟ್ಬಿಟ್ಟು ಅಲ್ಲಿಗೆ ಏನೋ ಇರ್ಬೋದು ಅಂತ ಹೇಳಿ. ಇನ್ನು ಏಳು ದಿವಸಗಳು ಮುಗಿದು ಹೋಯ್ತು. ಆವಾಗ ಅವನ ಮೊಮ್ಮಗ ತಲೆಯ ಮೇಲೆ, ಅಂದ್ರೆ ಕುತ್ತಿಗೆ ಮೇಲೆ ಹತ್ತಿ ಎದೆ ಹೆಗಲ ಮೇಲೆ ಕುತ್ಕೊಂಡಿದ್ದ. ಅಲ್ಲಿಂದನೇ ಮಲ ಮೂತ್ರ ವಿಸರ್ಜನೆ ಮಾಡ್ದ ಸಣ್ಣ ಮೊಮ್ಮಗ. ಅವನನ್ನ ಕೆಳಗಡೆ ಇಳಿಸಿ ಅವನನ್ನ ಮತ್ತೆ ಅವನ ಶರೀರ ಆ ಶರೀರವನ್ನ ಇವನ ಶರೀರವನ್ನ ಸ್ವಚ್ಛ ಮಾಡ್ತಾ ಇದ್ದ ಅವನು, ಆ ಸಾಹುಕಾರ. ಅದನ್ನ ನೋಡಿ ಈ ಸಾಧುಗಳು ಮುಗುಳ್ ನಕ್ಕು ಮುಂದೆ ಹೋದ್ರು. ಆವಾಗ್ಲೂ ಅವನ್ ಸಾಹುಕಾರ ನೋಡ್ದ, ಆವಾಗ್ಲೂ ಏನೋ ಇರ್ಬೋದು ಅಂತ ಬಿಟ್ಟ. ಇನ್ನೊಂದ್ಸಲ ಏನಾಗಿತ್ತು ಅಂದ್ರೆ, ಇನ್ನೊಂದ್ಸಲ ಅವರು ಆಹಾರಕ್ಕೆ ಹೋಗ್ಬೇಕಿದ್ರೆ ಒಂದು ಸಣ್ಣ ಕುರಿಮರಿ ಅವನ ಮನೆ ಒಳಗಡೆ ಬಂದು ಸೇರ್ಕೊಂಡ್ಬಿಡ್ತು. ಮಹಲಿನೊಳಗಡೆ. ಹಿಂದೆ ಆ ಕಡುಕ ಅಂದ್ರೆ ಚಾಂಡಾಲ ಅದನ್ನ ಹಿಂದಿನಿಂದ ಕಡಿಯೋದಿಕ್ಕೆ ಬರ್ತಾ ಇದ್ದಾನೆ. ಅವ್ನು ಓಡಿಸ್ಕೊಂಡ್ ಬರ್ತಾ ಇದ್ದಾನೆ ಹಿಂದೆ. ಆ ತಪ್ಪಿಸ್ಕೊಂಡು ಇದು ಒಳಗಡೆ ಬಂತು ಮಹಲಿನ ಒಳಗಡೆ. ಚಾಂಡಾಲ ಹೊರಗಡೆ ಬಂದು ನಿಂತು ಕಾಯ್ತಿದ್ದಾನೆ, ಕೇಳ್ತಿದ್ದಾನೆ, ಹೇಳ್ತಿದ್ದಾನೆ ಸಾಹುಕಾರನಿಗೆ, ನನ್ನ ಕುರಿ ಮರಿ ನಿಮ್ಮ ಮನೆ ಒಳಗಡೆ ಬಂದಿದೆ, ಹಿಡಿದು ಹೊರಗಡೆ ತಂದು ಕೊಡ್ರಿ. ಆವಾಗ ಸಾಹುಕಾರ ಒಳಗಡೆ ಹೋದ. ಆ ಕುರಿ ಮರಿಯನ್ನ ಕಿವಿ ಹಿಡಿದು ದರ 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 ಎಳ್ ತಂದು ಕೊಟ್ಟ ಅವನಿಗೆ. ಯಾರಿಗೆ? ಆ ಚಾಂಡಲ್ನಿಗೆ. ಅವನು ಅದನ್ನ ಕಟ್ಟಿ ಕೈಕಾಲು ಕಟ್ಟಿ ತಗೊಂಡೋಗ್ಬಿಟ್ಟ ಪಾಪ. ಅರ್ಥ ಆಯ್ತಿಲ್ಲ? ಹಾ, ಆವಾಗಲೂ ಕೂಡ ಸಾಧುಗಳು ಆಹಾರಕ್ಕೆ ಹೋಗ್ತಾ ಇದ್ರು. ಅವನನ್ನು ನೋಡಿ ಸ್ವಲ್ಪ ಮುಗುಳ್ನಕ್ರು ಮುಂದೆ ಹೋದ್ರು. ಆವಾಗ ಅವನಿಗೆ ಸಿಟ್ಟು ಬಂತು. ಯಾವಾಗ್ಲೇ ಹೋಗ್ಬೇಕಿದ್ರೆ ನನ್ನನ್ನು ನೋಡಿ ನಗಾಡಿ ಹೋಗ್ತಾರಲ್ಲ ಇವರು, ಇದುವರೆಗೆ ಮೂರನೇ ಸರ್ತಿ ಆಯ್ತು ನಾನು ನೋಡ್ದ, ಹೋಗಿ ಅವ್ರನ್ನೇ ಕೇಳ್ತೀನಿ ಅಂತ ಹೇಳಿ ಅಲ್ಲಿಗೆ ಹೋದ. ಸಾಧುಗಳು ಎಲ್ಲಿದ್ರು ಅಲ್ಲಿಗಿದ್ರು, ಎಲ್ಲಿ ಎಲ್ಲಿದ್ರು ಅಲ್ಲಿಗೆ ಈ ಸಾಹುಕಾರ ಹೋದ. ಹೋದಾಗ ಕೇಳ್ದ, ನಾನೇನ್ ನಿಮ್ಗೆ ಹುಚ್ಚಿನ ತರ ಕಾಣ್ತೀನಿ? ನಾನು ಈ ಊರಿಗೆ ದೊಡ್ಡ ಸಾಹುಕಾರ ಇದ್ದೀನಿ, ದೊಡ್ಡ ಧನಿಕ ನಾನೇ ಇದ್ದೀನಿ, ನನ್ನನ್ನ ನೀವು ಹುಚ್ಚ ಅಂತ ತಿಳಿದಿರಿ, ನನ್ನನ್ನು ನೋಡಿ ನಗುವಂತ ಕಾರಣನಾರು ಏನಿದೆ ಹಾಗಂತ ಹೇಳಿ ಬಹಳ ಅಹಂಕಾರದಿಂದ ಸಿಟ್ಟಿನಿಂದ ಹೇಳ್ದ ಆ ಮೂರ್ಖ ಸಾಹುಕಾರ. ಸಾಧುಗಳು ಅಂದ್ರು, ಅಪ್ಪ ಕಾರಣ ಇದೆ, ಸ್ವಲ್ಪ ಸಮಾಧಾನವಾಗಿ ಕೂತ್ಕೊಂಡು ಕೇಳು. ನೀನು ಇಷ್ಟೊಂದು ದೊಡ್ಡ ಮನೆ ಕಟ್ತಾ ಇದೆಯಲ್ಲ, ನಿನ್ನ ಆಯು ಇನ್ನು ಕೇವಲ ಹದಿನಾಲ್ಕು ದಿವಸಗಳು ಮಾತ್ರ ಉಳಿದಿದೆ, ಹದಿನಾಲ್ಕು ದಿವಸ ಉಳಿದಿದೆ ಅಷ್ಟೇ. ಅದಕ್ಕೆ ಸಾಹುಕಾರ ಇನ್ನಷ್ಟು ಸಿಟ್ಟಾದ. ಮೊದಲೇ ಮೂರ್ಖ ಇದ್ದ ಅವನು, ಇನ್ನಷ್ಟು ಸಿಟ್ಟಾದ. ಸಿಟ್ಟಾಗಿ ಹೇಳ್ದ, ನೀನ್ ದೇವ್ರಿದ್ದಿ, ನಿನಗೆಲ್ಲ ಗೊತ್ತಾಗುತ್ತೆ ಹೇಳೋದಕ್ಕೆ, ದೇವ್ರನ್ನ ತಿಳ್ಕೊಂಡಿದ್ದೀನಿ ನಿನ್ನ ಅಂತ ಅಂದ. ಅದಕ್ಕೆ ಸಾಧುಗಳು ಸಮಾಧಾನವಾಗಿ ಅಂದ್ರು, ಇನ್ನೊಂದ್ಸಲ ನಾನು ಆಹಾರಕ್ಕೆ ಹೋಗ್ಬೇಕಿದ್ರೆ ನಿನ್ನ ಮೊಮ್ಮಗ ನಿನ್ನ ಮೈ ಮೇಲೆ ಮಲಮೂತ್ರ ವಿಸರ್ಜನೆ ಎಲ್ಲ ಮಾಡ್ದ. ನೀನು ಅವನನ್ನ ಮುದ್ದಾಗಿ ಕೆಳಗಡೆ ಇಳಿಸಿ ಅವನಿಗೆ ಮುತ್ತು ಕೊಟ್ಟು ಅವನ ಶರೀರವನ್ನ ನೀನು ಸ್ವಚ್ಛ ಮಾಡ್ತಾ ಇದ್ದೆ. ನಿನಗೆ ಗೊತ್ತಿದ್ಯಾ ಅದು ಯಾರು ಅಂತ ಹೇಳಿ ನಿನ್ಗೆ ಗೊತ್ತಿದ್ಯಾ? ಯಾರ ಸೇವೆ ಮಾಡ್ತಿದ್ ನಿನ್ಗೆ ಗೊತ್ತಿದ್ಯಾ? ಆ ಯಾರು ಅವನು? ನನ್ನ ಮಗ ಅಂತ, ನನ್ನ ಮೊಮ್ಮಗ ಅಲ್ಲಪ್ಪ, ಹಾಗಲ್ಲ. ನಲವತ್ತು ವರ್ಷಗಳ ಹಿಂದೆ ಪಕ್ಕದಲ್ಲಿ ಇರುವಂತ ಏಳು ಎಕರೆ ಆಸ್ತಿಯನ್ನ ನೀನು ಮೋಸ ಮಾಡಿ ಒಬ್ಬನಿಂದ ಸಹಿ ಹಾಕಿಸಿಕೊಂಡು ನೀನು ಅವನನ್ನ ನಿರ್ಗತಿಕನನ್ನಾಗಿ ಮಾಡಿ ಊರಿನಿಂದ ಹೊರಗಡೆ ಹಾಕದೆ. ಪಾಪ ಊಟಕ್ಕೆ ಇಲ್ಲದೆ ಸಾಯ್ಬೇಕಿದ್ರೆ ಅವನು ಪ್ರತಿಜ್ಞೆ ಮಾಡಿ ಸತ್ತ. ಮುಂದಿನ ಭವದಲ್ಲಾರು ನಾನು ಈ ಸಾಹುಕಾರ ನನಗೀಗ ಮೋಸ ಮಾಡಿದ್ದಾನೆ, ನನಗೆ ನ್ಯಾಯ ಸಿಗುತ್ತಿಲ್ಲ, ಮುಂದಿನ ಭವದಲ್ಲಿ ಇನ್ ಇವನ ಮಗ ಅಥವಾ ಮೊಮ್ಮಗನಾಗಿ ಹುಟ್ಟಿ ಇವನನ್ನ ಸರ್ವನಾಶ ಮಾಡುತ್ತೇನೆ, ಇವನ ಸಂಪತ್ತನ್ನ ಅಂತ ಹೇಳಿ ಅವನು ನಿರ್ಧಾರ ಮಾಡಿ ಸತ್ತಿದ್ದ. ಹಾ, ಅರ್ಥ ಆಯ್ತಲ್ವಾ? ಅವನೇ ಈಗ ನಿನಗೆ ಮೊಮ್ಮಗಾಗಿ ಹುಟ್ಟಿದ್ದಾನೆ. ಹೀಗಂತ ಹೇಳಿದ ತಕ್ಷಣ ಒಂದ್ಸಲ ಕರೆಂಟ್ ಹೊಡೆದಾಗೆ ಆಯ್ತು ಅವನಿಗೆ, ಸಾಹುಕಾರನಿಗೆ. ಹೌದಲ್ಲ, ಸಾಧುಗಳು ಹೇಳ್ತಿರೋದು ಎಲ್ಲ ಸತ್ಯ ಇದೆಯಲ್ಲ, ನಾನು ಹಿಂಗೆ ಮಾಡಿದ್ದೀನಿ, ಮೋಸ ಮಾಡಿದ್ದೀನಿ, ನಾನು ನಾನು ಮೋಸ ಮಾಡೀನಿ, ಇಷ್ಟು ದೊಡ್ಡ ಮಾಲ್ ಕಟ್ಟಿದ್ದೀನಿ, ಸತ್ಯ ಇದೆಯಲ್ಲ ಇವ್ರು ಹೇಳ್ತಿರೋದು. ಆವಾಗ ತಣ್ಣಗಾದ ತಣ್ಣಗಾದ ಕೆಳಗಡೆ ನೆಲಕ್ಕೆ ಕೂತ ಕೂತ್ ಕೇಳ್ದ, ಕೈ ಒಂದ್ ಸ್ವಲ್ಪ ಜೋಡಿಸಿ ಕೇಳ್ದ, ಹಾಗಾದ್ರೆ ಸಾಧುಗಳೇ ಮೂರನೇ ಸರ್ತಿ ನೀವ್ಯಾಕೆ ನಗಾಡಿದ್ರಿ? ಆವಾಗ ಸಾಧುಗಳಂದ್ರು, ಏನೋ ಸಾಹುಕಾರ, ಆ ಏನ್ ತಿಳಿದಿದ್ಯಾ ನೀನು? ಆ ಮಾಲ್ ಒಳಗಡೆ ಮೊನ್ನೆ ಸಣ್ಣ ಕುರಿ ಬಂತು ಒಳಗಡೆ, ಪಾಪ ನೀನು ಕಿವಿ ಹಿಡಿದು ಹೊರಗಡೆ ತಂದನ್ನು ಕೊಟ್ಟಿಯಲ್ಲ ಚಾಂಡಲ್ನಿಗೆ ಕಡ್ಕನಿಗೆ, ಪಾಪ ಅದ್ ಯಾರು ಗೊತ್ತಾ? ಹ ಯಾರು? ಬ್ಯಾರೆ ಯಾರು ಅಲ್ಲ, ನಿನ್ನ ಅಪ್ಪನ ಜೀವ. ನಿನ್ನ ಅಪ್ಪ ಸತ್ತೋಗಿ ಕುರಿಯಾಗಿ ಹುಟ್ಟಿದ್ದಾನೆ. ಅಲ್ಲಿ ದಾರಿಯಲ್ಲಿ ಬರಬೇಕಿದ್ರೆ ಮನೆ ಕಾಣ್ತು, ಪೂರ್ವ ಜನ್ಮದ ಸಂಸ್ಕಾರದಿಂದ ನನ್ನ ಮಗ ನನ್ನನ್ನು ರಕ್ಷಣೆ ಮಾಡ್ತಾನೆ, ಇದು ಅವನ ಮಹಾಲು ಅಂತ ಹೇಳಿ ಒಳಗಡೆ ನುಗ್ಗುತು. ಆದ್ರೆ ನೀನೇನ್ ಮಾಡ್ದೆ? ಅದನ್ನ ಕಿವಿ ಹಿಡಿದು ದರ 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 ಎಳ್ಕೊಂಬಂದು ಅವನಿಗೆ ಕೊಟ್ಟಿಯಲ್ಲ, ನೀನ್ ಎಷ್ಟು ಜಾಣ ಇದೆಯೋ ಸಾವ್ಕಾರ ಅಂತ ಅಂದ್ರು ಸಾವು. ಅಯ್ಯಯ್ಯೋ ಸಾಧುಗಳೇ, ನಂದು ತಪ್ಪಾಯ್ತು, ಮಹಾ ಘೋರ ತಪ್ಪಾಯ್ತು, ನಾನು ಭೋ ಘೋರ ಪಾಪಿದ್ದೀನಿ ಅಂತೇಳಿ ಸಾಷ್ಟಾಂಗ ನಮಸ್ಕಾರ ಹಾಕ್ದ. ಅಲ್ಲಿಂದ ಓಡೋದ. ಎಲ್ಲಿ ಓಡೋದ? ಎಲ್ಲಿ ಕಸಾಯಖಾನೆ ಇದೆ, ಎಲ್ಲಿ ಕುರಿಗಳನ್ನ ಕಡಿತಾರೆ ಪಾಪ, ಅಲ್ಲಿಗೆ ಓಡಿ ಹೋದ. ಹೋದ ಅಲ್ಲಿ ಹೋಗಿ ಬೇಗ ಬೇಗ ಗಾಬರಿ ಗಾಬರಿಯಲ್ಲಿ ಕೇಳ್ದ, ಮೊನ್ನೆ ಅದು ನಿಮ್ದು ನಮ್ಮ ಮನೆ ಒಳಗಡೆ ಒಂದು ಸಣ್ಣ ಕುರಿ ಬಂದಿತ್ತಲ್ಲ, ಅದು ನಾನು ಹಿಡಿದು ನಿಮ್ಗೆ ಕೊಟ್ನಲ್ಲ, ಆ ಕುರಿಯಲ್ಲಿ ಅಂತ ಕೇಳ್ದ. ಆವಾಗ ಆ ಕಸಾಯಿ ಖಾನೆಯ ಕಡುಕ ಮೇಲೆ ಮೇಲೆ ಹಿಂಗೆ ಮೇಲೆ ಕಣ್ಣು ಹಿಂಗೆ ಮೇಲೆ ಮಾಡಿ ತೋರಿಸ್ದ. ಯಾಕೆಂದ್ರೆ ಅದನ್ನ ಕಡಿದು ತುಂಡು ತುಂಡು ಮಾಡಿ ಮೇಲೆ ನೇತ್ ಹಾಕಲಾಗಿತ್ತು. ಹ್ಮ್ ಬಂಧುಗಳೇ, ಇದು ಈ ಕಥೆ ಇದೆಯಲ್ಲ, ಇದು ಇಷ್ಟು ಮಹತ್ವಪೂರ್ಣ ಒಂದು ಉದಾಹರಣೆ, ಒಂದು ವಿಚಾರ ಇದು. ಇದು ಕೇವಲ ಆ ಸಾಧುದು ಸಾವ್ಕಾರ ಅಂತಲ್ಲ, ಇದು ನಮ್ಮದು ನಿಮ್ಮದು. ನೀವು ನಾನು ಅರ್ಥ ಮಾಡ್ಕೊಂಡ್ರೆ ಇದೇ ನಮ್ಮ ಜೀವನ, ಇದೇ ನಮ್ಮ ಸಂಸಾರ, ಇದೇ ರೀತಿ ನಾವು ಮತ್ತೆ ನೀವು ಬದುಕ್ತಾ ಇದ್ದೀವಿ. ಇದೇ ನಾನೇನ್ ಜಾಸ್ತಿ ಅಲ್ಲ, ನೀವೇನ್ ಕಮ್ಮಿ ಅಲ್ಲ, ಅರ್ಥ ಆಯ್ತಲ್ಲ? ನಾವು ನೀವು ಇಷ್ಟು ದೊಡ್ಡ ಮೂರ್ಖರ ಲೆವೆಲ್ನಲ್ಲಿ ಇದೀವಿ. ನಮಗೆ ತತ್ವಗಳ ಜ್ಞಾನ ಇಲ್ಲ.
ನಾವು ಯಾರನ್ನ ಸನ್ಮಾನ ಮಾಡ್ತೀವಿ ಅವರು ಮೂ ಅವ್ರು ನಮ್ಮ ಶತ್ರುಗಳಾಗಿರ್ಬೋದು. ಯಾರನ್ನ ನಾವು ತಿರಸ್ಕಾರ ಮಾಡ್ತೀವಿ ಅವರು ನಮ್ಮ ಹಿಂದಿನ ಜನ್ಮದ ತಂದೆ ತಾಯಿ ಇರ್ಬೋದು, ಮಕ್ಕಳು ಇರ್ಬೋದು. ಯಾರಿಗ್ ಗೊತ್ತು? ಯಾರಿಗ್ ಗೊತ್ತು? ನಮಗೆ ಅವಧಿ ಜ್ಞಾನ ಇದ್ರೆ, ಮನಪರ್ಯಾಯ ಕೇವಲ ಜ್ಞಾನ ಇದ್ರೆ ಮಾತ್ರ ಇದೆಲ್ಲ ವಿಷಯಗಳು ಗೊತ್ತಾಗ್ತವೆ, ಇಲ್ಲದಿದ್ರೆ ಗೊತ್ತಾಗೋದಿಲ್ಲ. ಅವರ ಅವಧಿ ಜ್ಞಾನಿ ಮುನಿರಾಜರಿದ್ರು, ಅವರು ಅದನ್ನ ತಿಳಿತಾ ಇದ್ರು. ಆದ್ರಿಂದ ಇಲ್ಲಿ ಸಾಕಷ್ಟು ಜಾಗದಲ್ಲಿ ಹೇಳ್ತಾರೆ, ಸರ್ವೇ ಸರ್ವೇ ಜನ ಸುಖಿನೋ ಭವಂತು. ಆದ್ರೆ ಜೈನ ಧರ್ಮ ಹೇಳುತ್ತೆ, ಸರ್ವೇ ಜೀವ ಸುಖಿನೋ ಭವಂತು, ಎಲ್ಲಾ ಜೀವಗಳು ಸುಖವಾಗಿರ್ಲಿ. ಅಂದ್ರೆ ಯಾವ ಜನ್ಮದ ಸಂಬಂಧ ಯಾರ ಮೇಲೆ ಯಾರಿಗಿದೆ, ಯಾರಿಗ್ ಗೊತ್ತಿದೆ?